Badami ಯ ಯುವ ಕಲಾವಿದರು ಮಾಡಿರುವಂತ ಚಲನಚಿತ್ರ ಅರ್ಧ ಮದುವೆ ಅಂತೇಳಿ, ಅರಿಯದ ಮನಸ್ಸುಗಳ ಸಮ್ಮಿಲನ ಅಂತ ನೋಡಪ್ಪ.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ ಸ್ನೇಹಿತರೆ. ಇವತ್ತು ಶಿವಕುಮಾರ ಸ್ವಾಮೀಜಿಗಳೇನಿದ್ದಾರೆ, ಅದು ಯಾವ Shivukumar Swamiji ಅಂತ ಕೇಳಬಹುದು ನೀವು. ಸಿದ್ಧನಕೊಳ್ಳ ಏನಿದೆ, ಸಿದ್ಧನಕೊಳ್ಳದ ಧರ್ಮಾಧಿಕಾರಿಗಳಾಗಿರುವಂತಹ ಶಿವಕುಮಾರ ಸ್ವಾಮಿಗಳು ಇವತ್ತು ಒಂದು ಆಕ್ಸಿಡೆಂಟ್ ಸಂಭವಿಸಿದೆ. ಎಲ್ಲಿ ಅಂತಂದರೆ ಭಾಂತಿಕೊಳ್ಳ ಏನು ಬರುತ್ತೆ, ಅಮೀನ್ಗಡದಿಂದ ದಾಟಿ ನಾವು ಕಮತಗಿ ಕಡೆ ಬರುವಾಗ ಭಾಂತಿಕೊಳ್ಳ ಅಂಥೇಳಿ ಒಂದು ಕೊಳ್ಳ ಬರುತ್ತೆ. ಸೊ ಅಲ್ಲಿ ಇಳಿಜಾರು ಇರುವಂತಹ ರಸ್ತೆ ಇದೆ, ಹೈವೇ ಆದ್ದರಿಂದ ಅಲ್ಲಿ ವೇಗವಾಗಿ ಬರ್ತಿರ್ತಕ್ಕಂತಹ ಸ್ವಾಮೀಜಿಯ ಕಾರ್ ಏನಿದೆ ಒಂದು ಟಿಪ್ಪರ್ಗೆ ಹಿಂದೆ ಬಡಿದು ಈ ಆಕ್ಸಿಡೆಂಟ್ ಆಗಿರುವಂಥದ್ದು. ಹಿಂದಿನ ಎರಡು ಗಾಲಿಗಳು ಕಿತ್ಕೊಂಡು ಹೋಗಿದ್ದಾವೆ ಟಿಪ್ಪರ್ದು. ಕಾರು ಸಹ ನುಜ್ಜುಗುಜ್ಜಾಗಿದೆ. ಈ ಒಂದು ಘಟನೆ ಏನಿದೆಯಲ್ಲ, ಇಲ್ಲಿ ಸ್ವಾಮೀಜಿಗಳು ಸೇಫ್ ಆಗಿದ್ದಾರೆ ಅನ್ನೋದೇ ಒಂದು ಸಂತೋಷಕರ. ಸ್ವಾಮೀಜಿಯ ಕಾರು ವೇಗವಾಗಿ ಏನು ಬರ್ತಾ ಇತ್ತು, ಮುಂದೆ ಅಚಾನಕ್ ಏನಾದರೂ ಒಂದು ಗಾಡಿ ಬಂತ, ಅಥವಾ ಸ್ವಾಮೀಜಿಯವರು ಆ ಒಂದು ವೆಹಿಕಲ್ ಏನಿದೆ ಅಂದರೆ ಟಿಪ್ಪರ್ ಏನಿದೆ ಅದನ್ನು ಸೈಡ್ ಹಾಕುವಾಗ, ಅಂದರೆ ಅದನ್ನು ಅದೇನು ನಿಂತಿತ್ತು ಅದನ್ನು ಸೈಡ್ ಹಾಕುವಾಗ ಏನಾದರೂ ಸ್ವಲ್ಪ ಸ್ಟೇರಿಂಗು ಏನೋ ಅಲ್ಲಾಡ್ತಾ ಹೇಗೆ ಅಂತಕ್ಕಂತಹ ವಿಷಯಗಳು ಹೊರಬರಬೇಕಾಗಿದೆ. ಸದ್ಯಕ್ಕೆ ಸ್ವಾಮೀಜಿಗಳು ಸೇಫ್ ಆಗಿದ್ದಾರೆ. ಅವರು ಮೊದಲು Bagalakote ಜಿಲ್ಲಾ ಆಸ್ಪತ್ರೆಗೆ ಅವರನ್ನು ದಾಖಲು ಮಾಡಲಾಗಿತ್ತು. ಆದರೆ ಒಂದಿಷ್ಟು ತಲೆಗೆ ಮತ್ತು ಕಾಲ್ಗೆ ತುಂಬ ಗಂಭೀರವಾಗಿರುವಂತಹ ಒಂದಿಷ್ಟು ಪೆಟ್ಟು ಬಿದ್ದಿದೆ ಅಂತ ಹೇಳಲಾಗ್ತಾ ಇತ್ತು. ಹೀಗಾಗಿ ಅವರನ್ನು ಕೆಲುಡಿ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ. ಸೊ ಈಗ ಅವರು ಆರೋಗ್ಯವಾಗಿ ಸ್ಥಿರವಾಗಿದ್ದಾರೆ, ಯಾವುದೇ ಪ್ರಾಬ್ಲಮ್ ಇಲ್ಲ ಅಂತಕ್ಕಂಥ ಮಾಹಿತಿಗಳು ಕೇಳಿ ಬರ್ತಿವೆ. ಇನ್ನು ಈ ಶಿವಕುಮಾರ ಸ್ವಾಮಿಗಳ ಬಗ್ಗೆ ನಿಮಗೆ ಹೇಳೋದಾದರೆ ಯಾರು ಇವರು, ಏನು ಬ್ಯಾಕ್ಗ್ರೌಂಡು ಅಂತಕ್ಕಂತಹ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತೀನಿ. ಸಾಮಾನ್ಯವಾಗಿ ಉತ್ತರ Karnataka ಏನಿದೆ ಇಲ್ಲಿ ಈ ಶಿವಕುಮಾರ ಸ್ವಾಮಿಗಳು ಪರಿಚಯ. ಇವರು ಕಲಾ ಪೋಷಕರು. ರಾಜ್ಕುಮಾರ್ ಸಹ ಇಲ್ಲಿ ಬಂದು ಹೋಗಿದ್ದು, ಇವ್ರ ಮಠಕ್ಕೆ ಬಂದು ಹೋಗಿರುವಂಥದ್ದು. ಅನೇಕ ಅವರ ಫೋಟೋಗಳು ಅವರ ಮಠದಲ್ಲಿದೆ, ರಾಜ್ಕುಮಾರ್ ಬಂದು ಹೋಗಿರುವಂಥದ್ದು. ಅನೇಕ ಚಿತ್ರನಟರು ಈಗಲೂ ಸಹ ಬಂದು ಹೋಗ್ತಾರೆ. ಅನೇಕ ಕಿರುತೆರೆ ನಟರು ಸಹ ಬಂದು ಹೋಗಿರುವಂತಹ ಉದಾಹರಣೆಗಳಿದೆ. ಯಾಕೆ ಅಂತಂದರೆ ಶಿವಕುಮಾರ ಸ್ವಾಮಿಗಳು ಕಲಾ ಪೋಷಕರು. ಕಲೆ ಅಂತ ಬಂದಾಗ ಅದನ್ನ ಪೋಷಣೆ ಮಾಡುವಂಥವರು ಶಿವಕುಮಾರ್ ಸ್ವಾಮಿಗಳು. ಆ ಒಂದು ಮಠ ಏನಿದೆ ಸಿದ್ಧನಕೊಳ್ಳದ, ಆ ಮಠಕ್ಕೆ ಇವರು ಧರ್ಮಾಧಿಕಾರಿಗಳು. ಸೊ ಇನ್ಸಿಡೆಂಟ್ ಹೇಗಾಯಿತು ಅಥವಾ ಅದಕ್ಕಿಂತ ಮುಂಚೆ ಏನು ನಡೀತು ಘಟನೆ ಅಂತಕ್ಕಂಥದ್ದನ್ನು ಒಂದಿಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ದೀನಿ. ಅದರ ಮುಂದೆ ನಿಮ್ಗೆ ಹೇಳ್ತಾ ಹೋಗ್ತೀನಿ ಏನಾಗುತ್ತೆ, ಏನಾಗಿತ್ತು ಅಂತಂತಂದರೆ, ಶಿವಕುಮಾರ್ ಸ್ವಾಮಿಗಳು ಮತ್ತು ಅವರ ಡ್ರೈವರ್ ಐಹೊಳೆಗೆ ಬರ್ತಾರೆ. ಐಹೊಳೆಯಲ್ಲಿ ಕಟ್ಟಿಂಗ್ ಮಾಡ್ಸೋಣ ಅಂಥೇಳಿ ಡ್ರೈವರ್ ಹೇಳ್ತಾನಂತೆ ಶಿವಕುಮಾರ್ ಸ್ವಾಮಿಗಳಿಗೆ. ಅಲ್ಲಿ ಏನೋ ಗದ್ದಲಿತ್ತು ಅಥವಾ ಏನೋ ಒಂದಿಷ್ಟು ಬೇರೆ ಬೇರೆ ಕಾರಣಗಳಿಂದ ಬೇಡ, ಅಮೀನ್ಗಡೆಗೆ ಹೋಗ್ಬಿಡೋಣ ಅಂಥೇಳಿ ನಿರ್ಧಾರ ಮಾಡ್ತಾರೆ. ಹೀಗಾಗಿ ಅಮೀನ್ಗಡೆಗೆ ಬರ್ತಾರೆ. ಸೊ ಹತ್ತತ್ರ ಇದೆ ಐಹೊಳೆ, ಅಮೀನಗಡ ಎಲ್ಲ ಹತ್ತತ್ರ ಇರುವಂತಹ ಪ್ಲೇಸ್ ಮತ್ತು ಸಿದ್ದನಕೊಳ್ಳ. ಐಹೊಳೆ ದಾಟಿ ಆ ಕಡೆ ಭಾಗಕ್ಕೆ ಹೋದರೆ ಸಿದ್ದನಕೊಳ್ಳ ಬರುತ್ತೆ. ಸೊ ಹೀಗಾಗಿ ಅವರು ಸುಳೆಬಾವಿ ನಂತರ ಬರುವಂಥದ್ದೇ ಅಮೀನಗಡ. ಅಮೀನ್ಗಡಕ್ಕೆ ಬಂದು ಕಟ್ಟಿಂಗ್ ಮಾಡ್ಸೋಕ್ಕೆ ಡ್ರೈವರ್ ಇಳಿದಿದ್ದಾರೆ. ಡ್ರೈವರ್ ಕಟ್ಟಿಂಗ್ ಮಾಡ್ಸೋಕ್ಕೆ ಏನು ಹೋಗಿದ್ರಲ್ವಾ, ಹೀಗಾಗಿ ಸ್ವಾಮಿಗಳು ಹೇಳಿದರು. ಏನು ಹೇಳಿದರು ಅಂತಂದರೆ, ನೋಡಪ್ಪ ನೀನು ಕಟ್ಟಿಂಗ್ ಮಾಡಿಸು, ನಾನು ಒಬ್ಬ ಭಕ್ತರಿದ್ದಾರೆ ಅವ್ರನ್ನ ಮೀಟಾಗಿ ಬರ್ತೀನಿ ಅಂತ ಹೇಳಿ ಶಿವಕುಮಾರ ಸ್ವಾಮಿಗಳು ಡ್ರೈವರ್ಗೆ ಹೇಳ್ತಿದ್ದಾರಂತೆ. ಆದರೆ ಡ್ರೈವರ್ ಎಲ್ಲೋ ಒಂದು ಕಡೆ ಹೇಳಿದ್ರಂತೆ, ಇಲ್ಲ Swamiji ಒಂದು ಸ್ವಲ್ಪ ತಡೀರಿ, ನಾನು ಬಂದ್ಬಿಡ್ತೀನಿ ನಿಮ್ಮ ಜೊತೆ ಅಂತೇಳಿ. ಇಲ್ಲಪ್ಪ ಬರೋಷ್ಟ್ರಿಗೆ ನಾನು ಬಂದ್ಬಿಡ್ತೀನಿ ಅಂತ ಹೇಳಿ ಹೋದ್ರಂತೆ. ಬಟ್ ಇದು ಹೋಗುವಾಗಾಯ್ತಾ ಅಥವಾ ಬರುವಾಗಾಯ್ತಾ ಆಕ್ಸಿಡೆಂಟು ಅಂತಕ್ಕಂಥದ್ದು ಒಂದು ಯಕ್ಷ ಪ್ರಶ್ನೆನೇ ಅಂತ. ಯಾಕಂತಂದರೆ ಇದನ್ನು ಅವರೇ ಹೇಳಬೇಕು ಸ್ವಾಮೀಜಿಗಳು.
ಈ ಘಟನೆ ಏನಾಯಿತು ಅಂದರೆ, ಈ ಆಕ್ಸಿಡೆಂಟ್ ಏನಾಯಿತು, ಅದಕ್ಕಿಂತ ಮುಂಚೆ ಏನೇನು ನಡೀತು, ಏನು ಘಟನೆಗಳಾದವು ಅಂತ ಹೇಳಿ ಸ್ವತಃ ಶಿವಕುಮಾರ್ ಸ್ವಾಮಿಗಳ ಡ್ರೈವರೇ ನಮ್ಮ ಜೊತೆ ಮಾತನಾಡಿದ್ದಾರೆ. ಬನ್ನಿ, ಏನು ಮಾತನಾಡಿದ್ದಾರೆ ಕೇಳೋಣ.
ಕಟಿಂಗ್ ಮಾಡ್ಸೋಣಕ್ ಅಂತ ಹೇಳಿ ಬಂದ್ರ ಐಹೊಳಿಗೆ.
ಹ್ಞೂ ರೀ. ಹ್ಞೂ ರೀ.
ಐಹೊಳಿಗೆ ಬಂದ ಅಲ್ಲಿ ಕಟಿಂಗ್ ಅಂಗಡಿ ಕಿಲಿ ಐತಂತ್ರಿ.
ಹ್ಞೂ ರೀ.
ಇಲ್ಲಿ ಅಂತ ಇನ್ನೊಂದ್ ಅಂಗಡಿಗೆ ಹೋದ್ರಿ. ಇನ್ನೊಂದ್ ಅಂಗಡಿ ಐತಲ್ಲ, ಅದು ರಶ್ ಇತ್ತು.
ಹ್ಞೂ ರೀ.
ಬ್ಯಾಳೆ Bagalakote ರಸ್ತೆಗ್ ಬಿಡು ಅಂತಂದ್ರ Bagalakote ರಸ್ತೆಗ್ ಬಿಟ್ಟನ್ರಿ.
ಹ್ಞೂ. ಹ್ಞೂ ರೀ.
ಅಲ್ಲಿ ಚೆಕ್ ಪೋಸ್ಟ್ ಬರುತ್ತಲ್ರಿ, ಅಲ್ಲಿ ತನ ಹೋಗಿದ್ದೇನ್ರಿ.
ಹ್ಞೂ ರೀ.
ಅಲ್ಲಿ ಹೋಗಿ ಅಲ್ಲಿ ಬ್ಯಾಳೆ ಅಮೀನ್ಗಡಕ್ಕೆ ಹೋಗಿ ಅಂದ್ರೆ ಇತ್ತ ಕೊಡಿದೆ ಇಲ್ಲೇ ನೀನು ಅಂತ.
ಹ್ಞೂ ಹ್ಞೂ ಹ್ಞೂ.
ಮತ್ತ ಅಮೀನಗಡ ರಸ್ತೆ ನಾನು ನೋಡಿಲ್ರಿ ಅಪ್ಪಾಜಿ ಅಂದ್ರ. ಇಲ್ಲೇ ಬಿಡು ಇಂದ ಸೀದಾ ರೋಡಿಗೆ ಅಂತ.
ಹ್ಞೂ.
ಅಲ್ಲಿ ಬಿಟ್ಟು ಅಮೀನಗಡ ಬಸ್ ಸ್ಟ್ಯಾಂಡ್ ಇಳ್ದೀನ್ರಿ.
ಹ್ಞೂ ರೀ.
ಅಮೀನಗಡ ಬಸ್ ಸ್ಟ್ಯಾಂಡಾಗ ನನ್ಗೆ ಇಳಿಸಿದ್ರು. ಇಳಿಸಿ ಅಂದ್ರೆ ನಾನು ಇಲ್ಲ ಭಕ್ತರ ಮನೆ ಎತ್ತಿ ಹೋಗಿ ಬರ್ತೀನಿ, ನಾನು ಬರ್ತೀನಿ ಅಲ್ರಿ ಅಪ್ಪಾಜಿ ಅಂದೇನ್ರಿ.
ಹ್ಞೂ ರೀ.
ಬೇಡ, ನಾ ಅಷ್ಟೇ ಬರ್ತೀನಿ ಅಂದ್ರು.
ಹ್ಞೂ, ನಾಷ್ಟಾ ಬರ್ತೀನಿ ಅಂದ್ರೆ.
ಹ್ಞೂ ರೀ.
ನಂತರ ಅಂದರೆ ಇದನ್ನು ಊಹೆನೂ ಸಹ ಮಾಡಲಿಕ್ಕಾಗಲ್ಲ. ಯಾಕಂತಂದರೆ ಇದು ಹೋಗುವಾಗಾಯ್ತಾ ಬರುವಾಗಾಯ್ತಾ, ಅಲ್ಲಿ ಸ್ಪಾಟಲ್ಲಿ ಇದ್ದವರಿಗೆ ಒಂದಿಷ್ಟು ವಿಷಯಗಳು ಗೊತ್ತಿರ್ತವೆ. ಹೀಗಾಗಿ ಅದನ್ನು ನಿರ್ಧಾರ ಮಾಡಲಿಕ್ಕೆ ನಮ್ಮಿಂದ ಆಗಲ್ಲ. ಯಾಕಂತಂದರೆ ಅದನ್ನು ಈಗ ಈ ರೀತಿ ಆಗಿದೆ ಅಂತ ಹೇಳ್ಬೋದು ಅಷ್ಟೇ ನಾವು. ಈಗ ಸದ್ಯಕ್ಕೆ KLD ಹಾಸ್ಪಿಟ್ಲಲ್ಲಿ ಇದ್ದಾರೆ. ಇನ್ನು ಶಿವಕುಮಾರ ಸ್ವಾಮಿಗಳು ಅನೇಕ ರಾಜಕಾರಣಿಗಳಿಗೆ ಒಂದಿಷ್ಟು ಮಾರ್ಗದರ್ಶನ ಕೊಡ್ತಿದ್ರು. ಈ ಉದಾಹರಣೆಗೆ ವಿಜಯಾನಂದ ಕಾಶಪ್ಪನವರು, ಅನೇಕ ರಾಜಕಾರಣಿಗಳು ಇವ್ರ ಹತ್ರ ಬಂದು ಹೋಗ್ತಾ ಇದ್ರು. ನಂತರ ಅವರ ಧರ್ಮ ಪತ್ನಿಯಾಗಿರುವಂತಹ, ಅಂದರೆ ವಿಜಯಾನಂದ ಕಾಶಪ್ಪನವರ ಧರ್ಮ ಪತ್ನಿಯಾಗಿರುವಂತಹ ವೀಣಾ ಕಾಶಪ್ಪನವರು, ಅನೇಕ ಅನೇಕ ರಾಜಕಾರಣಿಗಳು, ರಕ್ಷಿತಾ ಈಟಿ, ಇಂತಹ ಎಲ್ಲ ರಾಜಕಾರಣಿಗಳು ಇವರ ಮಠಕ್ಕೆ ಬಂದು ಆಶೀರ್ವಾದವನ್ನು ಪಡ್ಕೊಂಡು ಹೋಗಿರುವಂಥ. ಅಂದರೆ ಈ ಮಠ ಏನಿದೆ ಒಂದು ಭವ್ಯವಾಗಿರುವಂತಹ ಒಂದು ಸಂಪ್ರದಾಯವನ್ನು ಹೊಂದಿರುವಂತಹ ಮಠ. ಇಲ್ಲಿ ಕಲಾವಿದರಷ್ಟೇ ಅಲ್ಲದೆ ಸಾಮಾನ್ಯ ಜನ ಬರ್ತಾರೆ. ನಂತರ ಇಲ್ಲಿ 24x7 ಪ್ರಸಾದ ಇರುತ್ತೆ. ನೀವು ಆಶೀರ್ವಾದವನ್ನು ಪಡಿಲಿಕ್ಕೆ ಅಂತ ಹೇಳಿ ಈ ಸ್ವಾಮೀಜಿಗಳ ಹತ್ರ ಹೋದ್ರೆ, ಅಂದರೆ ಶಿವಕುಮಾರ ಸ್ವಾಮೀಜಿಗಳು ಏನಿದ್ದಾರೆ ಇವ್ರ ಹತ್ರ ಹೋದ್ರೆ, ಇವರು ಮೊದಲು ಹೇಳುವಂತಹ ಪದ ಏನಂತಂದ್ರೆ, ಮೊದಲು ಪ್ರಸಾದ ಮಾಡಿ ನನ್ನ ಹತ್ರ ಬಾ. ಇನ್ನೊಂದು ಕಡೆ ಸ್ವಾಮೀಜಿಗಳು ಹೇಗಿರ್ತಾರೆ, ಆಶೀರ್ವಾದ ಮಾಡ್ತಾರೆ, ಒಳ್ಳೆ ಒಂದಿಷ್ಟು ಮಾತುಗಳನ್ನು ಹೇಳಿ ಕಳಿಸ್ಬಿಡ್ತಾರೆ. ಆದರೆ ಇವರು ಹಾಗಲ್ಲ, ಇವರು ಬೇಯ್ದು ಹೇಳ್ತಾರೆ, ನೀನು ಈ ಥರ, ನೀನು ಈ ಥರ ಮಾಡು. ಇವರ ಬೈಗುಳಗಳೇ ಒಂಥರ ಆಶೀರ್ವಾದ. ಅಂದರೆ ಒಂದು ನಮ್ಮ ಉತ್ತರ Karnataka ಕಡೆ ಒಂದು ಗಾದೆ ಇದೆ ನೋಡಿ, ಬೇದ ಹೇಳೋರು ಅಂದರೆ ಬೇದ ಹೇಳೋರು ಒಳ್ಳೇದಕ್ಕೆ ಹೇಳಿದ್ರು, ನಕ್ ಹೇಳೋರು ಕೆಡಕಿಗೆ ಹೇಳಿದ್ರು. ಆ ಥರ ಒಂದು ಹಿರಿಯರ ಸ್ಥಾನದಲ್ಲಿ ನಿಂತು ಶಿವಕುಮಾರ ಸ್ವಾಮಿಗಳು ತಮ್ಮ ಒಂದು ಭಕ್ತರನ್ನ ಒಂದು ಸರಿಯಾದಂತಹ ಮಾರ್ಗಕ್ಕೆ ಒಯ್ಯುವಂತಹ ಪರಿಯವರು. ಯಾರೇ ಭಕ್ತರು ಬರಲಿ, ಈಗ ಉದಾಹರಣೆಗೆ ಒಬ್ಬ ಭಕ್ತ ಬಂದು ಅವರಿಗೆ ಕಾಣಿಕೆಯನ್ನು ಅರ್ಪಿಸಿದ ಅಂತ ಅಂದ್ಕೊಳ್ಳಿ, ಅದರ ಬದಲಾಗಿ ಅವ್ರು ಏನು ಮಾಡ್ತಾರೆ, ಅದೇ ಕಾಣಿಕೆಯನ್ನು ತೆಗೆದುಕೊಳ್ಳದೆ ಅವರೇ ಅವನಿಗೆ ಅಂದರೆ ಭಕ್ತನಿಗೆ ಕಾಣಿಕೆ ಕೊಟ್ಟು ಕಳಿಸುವಂತಹ ಸಂಪ್ರದಾಯವನ್ನು ಹೊಂದಿರುವಂತಹವರು ಶಿವಕುಮಾರ್ ಸ್ವಾಮೀಜಿಗಳು. ಇವತ್ತು ನಾನು ಒಂದು ಈ ಕ್ಷೇತ್ರದಲ್ಲಿ ಬೆಳಿಬೇಕು ಅಂತ ಮಾಡಿದ್ದೀನಿ Swamiji ಅಂತ ಹೇಳಿ ನೀವು ಹೋದರೆ, ನಿಮ್ಮನ್ನು ಅಂದರೆ ಅದು ನಿಮ್ಮ ಯೋಗ್ಯತೆ ಇದ್ದರೆ ಅಥವಾ ನಿಮ್ಮ ಆ ಅರ್ಹತೆ ನಿಮ್ಮಲ್ಲಿ ಇದ್ದರೆ ಶಿವಕುಮಾರ್ ಸ್ವಾಮೀಜಿಗಳು ನಿಮ್ಮನ್ನು ಆ ಗುರಿಗೆ, ಆ ಒಂದು ಮಟ್ಟಕ್ಕೆ ತಲುಪುವವರೆಗೂ ಬಿಡುವುದಿಲ್ಲ.
ಗಜವದನ ಹೇರಂಬ ವಿಜಯಧ್ವಜ ಶತರ ವಿಪ್ರತಿಭ.
ಯಾಕಂದರೆ ಅವರಿಗಿರುವಂತಹ ಕಾಂಟ್ಯಾಕ್ಟ್ಸ್ಗಳು ಆ ಥರ ಇರ್ತವೆ. ಹೀಗಾಗಿ ನಿಮ್ಮಲ್ಲಿ ಆ ಒಂದು ಯೋಗ್ಯತೆ ಇದ್ದರೆ ಅಥವಾ ಅಬಿಲಿಟಿ ಅಂತ ಹೇಳ್ತೀವಲ್ಲ ನಾವು, ಅದಿದ್ದರೆ ಶಿವಕುಮಾರ್ ಸ್ವಾಮಿಗಳೇ ಒಂದೇ ಒಂದು ದಾರಿ ಅಂತ ನಾನು ಹೇಳ್ಬೋದು. ಯಾಕಂದರೆ ಒಂದಿಷ್ಟು ವ್ಯಕ್ತಿಗಳ ಒಂದು ಫೇಸ್ಬುಕ್ ಪ್ರೊಫೈಲ್ಗಳನ್ನ ಚೆಕ್ ಮಾಡಿದಾಗ ಬಾಲಿವುಡ್ಡಿಂದ ಹಿಡ್ಕೊಂಡು ಈ ಟಾಲಿವುಡ್ವರೆಗೂ, ಈ ಸ್ಯಾಂಡಲ್ವುಡ್ವರೆಗೂ ಅನೇಕ ಈ ಸೀರಿಯಲ್ ಮಾಡ್ತಾರಲ್ಲ ಅಥವಾ ಯಾವುದೇ ಒಂದು ಶೋಗಳೇನಿರ್ತಾವಲ್ಲ, ಅಂತಹ ಒಂದಿಷ್ಟು 2-3 ಪ್ರೊಫೈಲ್ಗಳು ನಾನು ನೋಡಿದೆ. ಅವ್ರು ನೋಡಿದಾಗ ಕೊನೆಗೆ ಸರಸ್ತಾ ಸರಸ್ತಾ ಹೋದಾಗ ಅಲ್ಲೊಂದು ಕಡೆ ಒಬ್ಬ ಯುವತಿ, ಅಂದರೆ ಅವರು ಡ್ಯಾನ್ಸರ್ ಏನೋ ಇರ್ತಾಳೆ, ಅವ್ರು ಹೇಳ್ತಾರೆ, Shivukumar Swamiji, ನಾನು ನಿಜವಾಗಿಯೂ ಎಲ್ಲಿ ನಾನು ಆಶೀರ್ವಾದ ಪಡೆದೆ, ಯಾರಿಂದ ನಾನು ಈ ಥರ ಮುಂದೆ ಬಂದೆ ಅಂದರೆ ಸಿದ್ದಪ್ಪಜ್ಜ, ಅಂದರೆ ಅಲ್ಲಿನ ದೇವರು, ಅಂದರೆ ಈ ಹಿಂದೆ ಇದ್ದಂತಹ ಒಬ್ಬ Swamiji, ಮಹಾನ್ ಸಂತ.
ಮಹಾನ್ ಯೋಗಿ ಸಿದ್ದಪ್ಪಜ್ಜ, ಈಗಿರುವಂತಹ Shivukumar Swamiji ಅಂತ ಹೇಳಿರುವಂಥದ್ದು. ಮುಂದೆ ಅವರ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನೆಲ್ಲ ನೋಡಿದಾಗ ಓ ಹೌದಪ್ಪ ಅನಿಸ್ತು. ಅಂದರೆ ನಿಮ್ಮಲ್ಲಿ ಆ ಎಬಿಲಿಟಿ ಇರಬೇಕು. ಈಗ ನಮ್ಮಲ್ಲಿ ಎಲ್ಲ ಅರ್ಹತೆ ಇರುತ್ತೆ, ಆದರೆ ಯಾವ ದಾರಿ, ಎಲ್ಲಿ ಹೋಗಬೇಕು, ಹೇಗೆ ಹೋಗಬೇಕು, ಯಾರನ್ನು ಮೀಟ್ ಆಗಬೇಕು ಅಂತ ಏನು ಗೊತ್ತೇ ಇರೋದಿಲ್ಲ. ಆದರೆ ನಿಮಗೆ ಆ ಅರ್ಹತೆ ಇದ್ದರೆ ಈ ಶಿವಕುಮಾರ ಸ್ವಾಮಿಗಳ ಹತ್ರ ಬಂದರೆ ನಿಮ್ಮ ದಾರಿ ಸುಲಭ. ಸೊ ಅಂತಹ ಸ್ವಾಮೀಜಿಗಳು ಅಂದರೆ ಕಲಾ ಪೋಷಕರು. ನೀವು ನಿಮ್ಮಲ್ಲಿ ಒಂದು ಕಲೆ ಇದ್ದರೆ ಅದನ್ನು ಜನಕ್ಕೆ ತೋರಿಸುವಂತಹ ಒಂದು ಕೆಲಸವನ್ನು ಮಾಡ್ತಿದ್ದಾರೆ ಶಿವಕುಮಾರ್ ಮಹಾಸ್ವಾಮಿಗಳು. ಆದರೆ ಇವತ್ತು ಅವರ ಕಾರ್ ಅಪಘಾತಕ್ಕೀಡಾಗಿದೆ. ಸೊ ಅವರ ಸ್ಕಾರ್ಪಿಯೋ ಕಾರ್ ಅಪಘಾತಕ್ಕೀಡಾಗಿರುವಂಥದ್ದು. ಸದ್ಯಕ್ಕೆ ಆಗಲೇ ಹೇಳಿದಾಗೆ ಕೆಲವರು ಹಾಸ್ಪಿಟಲ್ ಇದ್ದಾರೆ. ಚೇತರಿಕೆ ಆಗಲಿ, ಗುಣಮುಖರಾಗಿ ಮತ್ತೆ ತಮ್ಮ ಭಕ್ತರೊಂದಿಗೆ ಬಂದು ಸೇರಲಿ. ಸಿದ್ದಪ್ಪಜ್ಜ ಅವರನ್ನು ಇನ್ನಷ್ಟು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಈ ಒಂದು ನನ್ನ ವರದಿಯನ್ನು ಮುಗಿಸ್ತಾ ಇದ್ದೀನಿ. ಸೊ ಏನನ್ಸುತ್ತೆ ವೀಕ್ಷಕರೇ, ಶಿವಕುಮಾರ್ ಮಹಾಸ್ವಾಮಿಗಳು, ಶಿವಕುಮಾರ್ ಧರ್ಮದರ್ಶಿಗಳು ಏನಿದ್ದಾರೆ ಇವರ ಬಗ್ಗೆ ನಿಮ್ಮದೇ ಆಗಿರ್ತಕ್ಕಂತಹ ಅಭಿಪ್ರಾಯಗಳಿರ್ತವೆ. ಯಾಕಂದರೆ ಅನೇಕ ಜನ ಅವರ ಒಡನಾಡಿ ಆಗಿರ್ತೀರಿ. ಕಮೆಂಟ್ ಮಾಡಿ ತಿಳಿಸಿ ಹೇಗೆ ಶಿವಕುಮಾರ್ ಸ್ವಾಮಿಗಳು ಮತ್ತು ಸಿದ್ದಪ್ಪಜ್ಜ, ನಂತರ ಸಿದ್ಧನ ಕೊಳ್ಳ ಹೇಗಿದೆ. ನೀವು ಒಂದ್ಸರಿ ಆದರೂ ಬಂದು ಹೋಗೇ ಹೋಗ್ತೀರಿ ಸಿದ್ದನ ಕೊಳ್ಳಕ್ಕೆ. ತುಂಬ ಭವ್ಯವಾಗಿರುವಂತಹ, ವಿಶಾಲವಾಗಿರುವಂತಹ, ನೈಸರ್ಗಿಕವಾಗಿರುವಂತಹ ಬೆಟ್ಟ. ಆ ಬೆಟ್ಟದ ಮಡಿಲಲ್ಲಿ ಇರ್ತಕ್ಕಂತಹ ಮಠವೇ ಸಿದ್ಧನ ಕೊಳ್ಳ. ಹೆಸರು ಹೇಳುತ್ತಲ್ಲ ಕೊಳ್ಳ ಅಂತೇಳಿ. ಸೊ ಇವತ್ತು ಸಿದ್ದಪ್ಪಜ್ಜನನ್ನ ನೆನೆಸ್ಕೊಂಡು ಶಿವಕುಮಾರ್ ಸ್ವಾಮಿಗಳಿಗೆ ಆರೋಗ್ಯವನ್ನು ನೀಡಲಿ, ಅಂದರೆ ಚೇತರಿಸಿಕೊಳ್ಳಿ, ಮತ್ತು ಮಠಕ್ಕೆ ಬಂದು ತಮ್ಮ ಒಂದು ಸಾಮಾಜಿಕ ಸೇವೆಯನ್ನು ಆರಂಭ ಮಾಡಲಿ ಅಂತ ಹೇಳಿ ಆ ಸಿದ್ದಪ್ಪಜ್ಜನಲ್ಲಿ ನಾವೆಲ್ಲ ಕೇಳ್ಕೊಳ್ಳೋಣ. ಮತ್ತು ನಿಮ್ಮ ಕಾಮೆಂಟ್ ಸಹ ಮುಖ್ಯ. ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗೆ ಪ್ರಮೋಟ್ ಆಗಲಿಕ್ಕೆ ಅನುಕೂಲ ಆಗುತ್ತೆ. ನಂತರ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಹೇಳುವಂತಹ ವಿಷಯವನ್ನು ಶಾರ್ಟಾಗಿ ನಿಮ್ಮೊಂದು ಹೇಳಿದ್ದೀನಿ. ಈ ಸಿದ್ಧನಕೊಳ್ಳ ಮಠದ ಬಗ್ಗೆ ಹೇಳಬೇಕಂದ್ರೆ ಒಂದಿನಾನೂ ಸಾಲಲ್ಲ, ಅಷ್ಟೊಂದು ಅದರ ಇತಿಹಾಸ, ಅಷ್ಟೊಂದು ಮೆರುಗು, ಅಷ್ಟೊಂದು ದೈವತ್ವ ಅಲ್ಲಿದೆ. ಏನನ್ಸುತ್ತೆ ಕಾಮೆಂಟ್ ಮಾಡಿ. ಮುಂದಿನ ಒಂದು ವರದಿಯಲ್ಲಿ ಮೀಟ್ ಆಗೋಣ. ನಮಸ್ಕಾರ, ವಂದೇ ಮಾತರಂ.